Good morning, good afternoon, good evening ಮಕ್ಕಳೇ. ಈ ವಿಡಿಯೋದೊಳಗೆ ನಾನು ನಿಮಗ ನ್ಯೂಸ್ ಪೇಪರ್ bag making competition ಈಗ ನ್ಯೂಸ್ ಪೇಪರ್ ಬ್ಯಾಗ್ ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತೇನೆ, ಓಕೆನಾ? ನ್ಯೂಸ್ ಪೇಪರ್ ಬ್ಯಾಗ್ ಮಾಡ್ಲಿಕ್ಕೆ ಆಬ್ವಿಯಸ್ಲಿ ನಮಗ್ ಫಸ್ಟ್ ಏನ್ ಬೇಕು? ನ್ಯೂಸ್ ಪೇಪರ್ಸ್ ಬೇಕು. ಹಿಂಗ ಎರಡು ನ್ಯೂಸ್ ಪೇಪರ್ ತಗೋಬೇಕು. ಎರಡು news paper full size full size news paper ತಗೋಬೇಕು. ಓಕೆ, ಆಮೇಲೆ ಎ ಫೋರ್ ಸೈಜ್ ಒಳಗೆ ಅರ್ಧ ಮಾಡಿ ಕಟ್ ಮಾಡಿ ಮಾಡಿಟ್ಕೊಂಡಿರುವಂತದ್ದು ವೈಟ್ ಪೇಪರ್ ಎಲ್ಲ ತಗೋಬಹುದು, ಕಲರ್ ಪೇಪರ್ ಎಲ್ಲ ತಗೋಬಹುದು, ಓಕೆನಾ? ಕಲರ್ ಪೇಪರ್ ತಗೊಂಡ್ರು ಇಂಥ ಡಾರ್ಕ್ ಕಲರ್ ಪೇಪರ್ ತಗೋಬ್ಯಾಡ್ರಿ. ಯಾಕಂದ್ರ ಇದ್ರೊಳಗ ನೀವು ಗ್ರೀನ್ ಕಲರ್ಲೆ ಬರದ್ರ ನೋಡ್ರಿ, ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬಿಡ್ತೈತಿ ರೆಡ್ ಒಳಗ. ಓಕೆ, ಈ ಗ್ರೀನ್ ಒಳಗ ನೀವು ಅಕಸ್ಮಾತ್ ರೆಡ್ಲೆ ಬರದ್ರಿ ಅಂದ್ರ ಬ್ರೌನ್ ಆಗ್ಬಿಡ್ತೈತಿ. ಸೊ ಅದಕ್ಕ ಅದನ್ನೊಂಚೂರು ಲಕ್ಷ ಇಟ್ಕೊಂಡು ಡಾರ್ಕ್ ಕಲರ್ ಪೇಪರ್ ತಗೋಬ್ಯಾಡ್ರಿ, ಲೈಟ್ ಕಲರ್ ಪೇಪರ್ ತಗೋರಿ. ಇಲ್ಲ ಅಂದ್ರೆ ವೈಟ್ ಪೇಪರ್ ಬೆಸ್ಟ್. ನೀವು ವೈಟ್ ಪೇಪರ್ ಮೇಲೆ ಬರದ್ರೂ ಏನು ತೊಂದರೆ ಇಲ್ಲ. ಆಮೇಲೆ ಸ್ಕೆಚ್ ಪೆನ್ ಬರೀಲಿಕ್ಕೆ, ಓಕೆ, ನಾವು ಪೆನ್ ಲೇನು ಬರೀಬೋದು, ಸ್ಕೆಚ್ ಪೆನ್ ಇದ್ರೆ ಸ್ಕೆಚ್ ಪೆನ್ ಬರೀರಿ. ಓಕೆ, ಆಮೇಲೆ ಇದು ಗ್ಲೂ ಅಂಟಿಸ್ಲಿಕ್ಕೆ, ಆಮೇಲೆ ತೀಡ್ಲಿಕ್ಕೆ ಸ್ಕೇಲು. ಈಗ ನ್ಯೂಸ್ ಪೇಪರ್ ಹೆಂಗ್ ಮಾಡೋದು ಅಂತ ನೋಡೋಣ ಅಂತ. ನಾ ಹೇಳ್ದಂಗ ನ್ಯೂಸ್ ಪೇಪರ್ ಮಾಡ್ಲಿಕ್ಕೆ, ಬ್ಯಾಗ್ ಮಾಡ್ಲಿಕ್ಕೆ ನಮಗ ಎರಡು ಪೇಪರ್ ತಗೋಬೇಕು. ಯಾಕೆ ಎರಡು ಪೇಪರ್ ಕಂಪಲ್ಸರಿ ತಗೋಬೇಕು ಅಂತಂದ್ರ ನೋಡ್ರಿ ಇಲ್ಲೇ ಮಕ್ಕಳ, ಇದ್ರೊಳಗ ಒಂದೂವರೆ ಕೆಜಿ ಉಳ್ಳಾಗಡ್ಡಿ ಹಾಕಿವಿ, ಹೌದಾ? ಈ ಬ್ಯಾಗ್ ಅನ್ನ ನಾವು ತಗೊಂಡ್ ಹೋಗಿ ಲೋಕಲ್ ಶಾಪ್ ಕೀಪರ್ಸ್ ಅಂಗಡಿಯವ್ರಿಗೆ ಕೊಡ್ತೀವಿ ಅಂತ ಹೇಳಿವಿ. ಅವ್ರಿಗೆ ಯೂಸ್ ಮಾಡ್ಬೇಕು ಇಲ್ಲ, ಮತ್ ಬೇರೆಯವ್ರಿಗೆಲ್ಲ ಕೊಡ್ಬೇಕಲ್ಲ. ಕೊಡ್ಬೇಕು ಅಂತಂದ್ರ ನಾವು ಒಳ್ಳೆ ಡ್ಯೂರೇಬಲ್ ಬ್ಯಾಗ್ ಮಾಡ್ಬೇಕು. ಅದಕ್ಕ ನಾ ಹೇಳ್ದಂಗ ಕಂಪಲ್ಸರಿ ನೀವು ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು. ನೀವು ಪ್ರೈಸ್ ಇಲ್ಲ ಅಂತಂದ್ರೆ ನಿಮ್ಗೆ ಸರ್ಟಿಫಿಕೇಟು ಪ್ರೈಸು ಕೊಡುದು ನಾವು ವಿಚಾರ ಮಾಡ್ತೀವಿ, ಕೊಡಂಗಿಲ್ಲ. ಸೊ ಅದಕ್ಕೆ ಏನಂತಂದ್ರೆ ನೀವು ಕಂಪಲ್ಸರಿ ಎರಡ್ ನ್ಯೂಸ್ ಪೇಪರ್ ತಗೋಬೇಕು. ಮತ್ ನಾ ಹೆಂಗ್ ಹೇಳೇನಲ್ಲ ಹಂಗ ಬ್ಯಾಗ್ ಮಾಡ್ಬೇಕು, ಅದ ಸೈಜ್ ಇಂದ ಮಾಡ್ಬೇಕು. ಈಗ ನ್ಯೂಸ್ ಪೇಪರ್ ತಗೊಂಡಿಂದ ಏನ್ ಮಾಡ್ಬೇಕಂದ್ರ ಫಸ್ಟ್ ಮ್ಯಾಲೆ ಹಿಂಗ್ ಒಂದೂವರೆ ಇಂಚ್ ಹಿಂಗ್ ಮಡಚ್ಕೊಡ್ರಿ. ಮಡಚ್ಕೊಂಡು ಹಿಂಗೊಂದ್ ಕಾಲರ್ ಗತೆ ಮಾಡ್ಕೊಡ್ರಿ. ಈ ಕಾಲರ್ ಮಾಡಿಂದ ಏನೈತಲ್ಲ, ಇದನ್ನ ಫಸ್ಟ್ ಹಿಂಗ ಚಂದಾಗಿ ತೀಡ್ಕೊಡ್ರಿ, ಅಂದ್ರೆ ಕ್ರೀಸ್ ಮಾಡ್ಕೊಡ್ರಿ. ಅಂದ್ರೆ ಇದು ಕರೆಕ್ಟ್ ಆಗಿ ಮಡ್ಚಿರ್ತ ಮಡಚ್ತದ. ಅದಾದ್ಮೇಲೆ ಏನಪ್ಪಾ ಅಂದ್ರ ಇದನ್ನ ಏನ್ ಮಾಡ್ಬೇಕು, ಫಸ್ಟ್ ಒನ್ ಥರ್ಡ್ ಒಂದ್ ಮೂರ ಅಂಶ ಹಿಂಗ್ ಮಡಚ್ಬೇಕು. ಈ ಕಡೆಯಿಂದ ಒಂದ್ ಮೂರ ಅಂಶ ಹಿಂಗ್ ಮಡಚಬೇಕು, ಇನ್ನೊಂದ್ ಒಂದ್ ಮೂರ ಅಂಶ ಹಿಂಗ್ ಮಡಚಬೇಕು. ಓಕೆ, ಎರಡೂ ಕಡೆ ಮಡಚಿದ ಮೇಲೆ ಚಂದಾಗಿ ಇನ್ನೂ ಒಮ್ಮೆ ಕ್ರೀಸ್ ಮಾಡ್ಕೊರಿ. ಓಕೆ, ಕ್ರೀಸ್ ಮಾಡಿದ್ರಲ್ಲ, ಮಾಡಿದ್ಮೇಲೆ ಏನೈತಲ್ಲ, ಇದೇನ್ ಕಾಲರ್ ಅದಲ್ಲ, ಈ ಕಾಲರ್ ಅನ್ನ ಇದ್ರೊಳಗಡೆ ಸೇರಿಸ್ಬೇಕು.
ಅದೇನ್ ಕಾಲರ್ ಮಾಡ್ಕೊಂಡಿದ್ವಲ್ಲ ಅದನ್ನ ಒಂದರ ಒಳಗ್ ಒಂದ್ ಹಿಂಗ ಸೇರಿಸಿಂದ ನಮಗ ಹಿಂಗ್ ಸಿಗ್ತದ ಪೇಪರ್. ಇದನ್ನ ಏನ್ ಮಾಡ್ಬೇಕು, ಕರೆಕ್ಟ್ ಆಗಿ ಅರ್ಧ ಮಡಚ್ಕೋಬೇಕು. ಅರ್ಧ ಮಡಚ್ಕೊಂಡು ಈಗ ಈ ಮಡಚ್ಕೊಂಡಿದ್ ಮ್ಯಾಲಿಂದ ಏನದಲ್ಲ ಇದನ್ ಪೋರ್ಷನ್ ಇದನ್ನ ಕಾಲರ್ ಒಳಗ ಸೇರಿಸ್ಬೇಕು. ಕಾಲರ್ ಒಳಗ ಸೇರ್ಸಿದ್ರೆ ನೋಡ್ರಿ, ಸೇರ್ಸಿಂದ ಇನ್ನೊಂದ್ಸರಿ ಸ್ಕೇಲ್ ಇದನ್ ಮಾಡಿ ಇದನ್ ಒಳಗಡೆ ಚಂದಾಗಿ ಕರೆಕ್ಟ್ ಆಗಿ ಸೆಟ್ ಆಗಿ ಸೆಟ್ ಮಾಡ್ರಿ. ಮಾಡಿದ್ರಿ ಅಂದ್ರೆ ನೋಡ್ರಿ ಮಕ್ಳ, ನಮ್ದು ಪೇಪರ್ ಬ್ಯಾಗ್ ರೆಡಿ. ಹೌದಾ? ಈ ಬ್ಯಾಗ್ ರೆಡಿ ಆತ. ಬ್ಯಾಗ್ ರೆಡಿ ಆದ್ಮೇಲೆ ನಾ ಹೇಳಿದ್ನಲ್ಲ, ಬಹಳಷ್ಟು ಮಂದಿಗೆ ಅವೇರ್ನೆಸ್ ಕೊಡ್ಬೇಕು, ನಿಮ್ಮ ನಿಮಗೀಗೆಲ್ಲಾ ತಿಳಿದಾಗ್ಯದ, ನಿಮ್ಮಿಂದ ಬೇರೆದವ್ರಿಗೂ ತಿಳುವಳಿಕೆ ಹೋಗ್ಬೇಕು ಅಂತ ಹೇಳಂತದ, ಹೌದಿಲ್ಲ? ಅದಕ್ ನಾವ್ ಏನ್ ಮಾಡ್ತೀವಿ ಅಂತಂದ್ರ, ಈಗ ಏನ್ ನಾ ಹೇಳಿದ್ನಲ್ಲ ಈ ಟೈಪ್ ಪೇಪರ್, ಈ ಪೇಪರ್ ಇಂಥ ಪೇಪರ್ನಾಗ ನಾವು ಮ್ಯಾಲೆ ಹಿಂಗ್ ಬರ್ಕೊಂಡಿರ್ತೀವಿ. ಓಕೆ, ಏನಂತ ಬರಿತೀವಿ? ಒ ಟಿ ಪಿ ಕೇಳುವುದನ್ನ ನಿಲ್ಲಿಸಿ. ಈ ಧ್ಯೇಯದಲ್ಲಿ ನಾನು ಗರ್ವದಿಂದ ನನ್ನ ಕೈ ಜೋಡಿಸುತ್ತಿದ್ದೇನೆ. ಒ ಟಿ ಪಿ ಅಂದ್ರೆ ಒನ್ ಒಂದು ಬಾರಿ ಬಳಕೆಯ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳು. ಓಕೆ, ಇಂದಿನಿಂದ ನಾನು ಯಾವುದೇ ಅಂಗಡಿಯಲ್ಲಿ ಒಂದು ಬಾರಿ ಬಳಕೆಯ ಪ್ಲಾಸ್ಟಿಕ್ ಬ್ಯಾಗ್ ಅನ್ನು ಕೇಳುವುದಿಲ್ಲ. ನನ್ನ ಭೂಮಿ ತಾಯಿ ನನ್ನ ಜವಾಬ್ದಾರಿ. ಕೆಳಗಡೆ ನಿಮ್ಮ ಹೆಸರು ಮತ್ತ ಸ್ಕೂಲ್ ಹೆಸರು ಮತ್ತ ಯಾವ ಕ್ಲಾಸ್ ಪಾಸ್ ಆದ್ರಿ, ಯಾವ ಕ್ಲಾಸಿಗೆ ಹೊಂಟೀರಿ, ಓಕೆ, ಆಮೇಲೆ ಊರು ಅಂದ್ರೆ ಹುಬ್ಳಿನೋ ಧಾರವಾಡ, ಇದನ್ನ ಬರೆದು ಇದ್ರ ಮೇಲೆ ಅಂಟಿಸ್ಬೇಕು. ಆಮೇಲೆ ಇದನ್ನ ಅಂಟಿಸೋಕ್ಕಿಂತ ಮೊದ್ಲೇಕ ನಾವೇನ್ ಯಾವ ಕಡೆ ಈ ಕಾಲರ್ ಒಳಗ್ ಹಾಕಿರ್ತೀವಲ್ಲ, ಈ ಕಾಲರ್ ಒಳಗಡೆ ಏನ್ ಮಾಡ್ಬೇಕಪ್ಪ, ಪೇಪರ್ ಯಾವ ಕಡೆ ಸಿಕ್ಸಿರ್ತೀವಿ ಆ ಕಡೆ ಹಿಂಗ ಒಂಚೂರು ಗಮ್ ಹಾಕೊಂಡು ಮ್ಯಾಲೆ ಎರಡು ಎರಡು ಬರ್ತಾವಲ್ಲ ಕಾಲರ್ ಒಂದ್ರೊಳಗ ಒಂದ್ ಸಿಕ್ಸಿರ್ತೀವಿ, ಅದನ್ನ ಎರಡನ್ನೂ ಇದನ್ ಮಾಡಿ ಕರೆಕ್ಟ್ ಆಗಿ ತೀಡಿ ಈ ಕಡೆ ನಾವೇನ್ ಮಾಡ್ಬೇಕು, ಇದನ್ನ ಹಚ್ಬೇಕು. ಹಚ್ಚಿದ ಮೇಲೆ ಇದನ್ನ ಏನ್ ಮಾಡ್ಬೇಕು, ಅದನ್ನ ಹಚ್ಚಿದ ಮೇಲೆ ಈ ಪೇಪರ್ ಅನ್ನ ಮತ್ತ ಅದರ್ ಸೈಡ್ ಯಾವ ಕಡೆ ಸಿಕ್ಸಿರ್ತೀವಲ್ಲ ಅದರ್ ಸೈಡ್ ಅನ್ನ ಹಚ್ಚಬೇಕು. ಹಚ್ಚಿದ್ವಿ ಅಂತಂದ್ರೆ ನಾ ಇಲ್ಲಿ ಒಂದ್ ರೆಡಿ ಮಾಡಿದ್ದದ ನೋಡಿ ತೋರಿಸ್ತೀನಿ. ನಮ್ದು ಪೇಪರ್ ಬ್ಯಾಗ್ ಈ ರೀತಿ ರೆಡಿ ಆಗ್ತದ. ಓಕೆ, ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿ ಈಸಿಯಾಗಿ ಹೆಚ್ಚು ಕಮ್ಮಿ ಒಂದ್ ನಿಮಿಷದೊಳಗನ ಈ ಬ್ಯಾಗ್ ಮಾಡ್ಬಿಡ್ಬೋದು. ಹೌದಾ? ಈ ಬ್ಯಾಗ್ ಅನ್ನ ನೀವ್ ಎಷ್ಟು ಜಾಸ್ತಿ ಮಾಡ್ತೀರಿ, ನೀವ್ ಎಷ್ಟು ಜಾಸ್ತಿ ಬ್ಯಾಗ್ ಮಾಡ್ತೀರಿ ಅಷ್ಟು ಬ್ಯಾಗ್ಗಳು ನಮ್ಮ ಪ್ಲಾಸ್ಟಿಕ್ ಬ್ಯಾಗ್ಗಳು ನಮ್ಮ ಹುಬ್ಳಿ ಧಾರವಾಡ ಸಿಟಿ ಒಳಗ ಕಡಿಮೆ ಆಗ್ತಾವ, ಕಡಿಮೆ ಮಾಡ್ದಂಗ. ಅದು ಒಂದೇದ್ದು.
ಎರಡನೇದ್ದು, ನೀವ್ ಎಷ್ಟು ಬ್ಯಾಗ್ ಮಾಡ್ತೀರಿ ಅಷ್ಟು ಮಂದಿಗೆ ನೀವ್ ಏನ್ ಮಾಡ್ತೀರಿ, ತಿಳುವಳಿಕೆ ತಗೊಂಡ್ಬರ್ತೀರಿ. ಅವರೂ ನಿಮ್ಮನ್ನೆಲ್ಲ ನೋಡಿ, ಏ ಹೌದಪ್ಪ, ನಾವು ಇನ್ ಮ್ಯಾಲಿಂದ ಒನ್ ಟೈಮ್ ಪ್ಲಾಸ್ಟಿಕ್ ಕವರ್ ಕೇಳಬಾರ್ದು, ಇದು ಇಷ್ಟು ಒಂದು ಒಳ್ಳೇದಲ್ಲ, ಇಷ್ಟು ಸಣ್ಣ ಹುಡುಗರೆಲ್ಲ ಈ ಬ್ಯಾಗ್ಗಳು ಮಾಡಿ ನಮಗ್ ಕೊಟ್ಟಾರ ಅಂತಂದ್ರ ನಾವು ಇನ್ ಮ್ಯಾಲೆ ಕೇಳಬಾರ್ದು ಅಂತ ಹೇಳೋದ್ ಬಹಳಷ್ಟು ಮಂದಿ ನಿಮ್ಮಿಂದ ಪ್ರೋತ್ಸಾಹಿತರಾಗ್ತಾರ. ಓಕೆ ಮಕ್ಕಳ, ಅದಷ್ಟೇ ಅಲ್ದನ ನಾ ಹೇಳ್ದಂಗ ಬಹಳಷ್ಟು ಬ್ಯಾಗ್ ಮಾಡಿ ನೀವು ಪ್ರೈಸಸ್ ಗೆಲ್ಬಹುದು, ಹೌದಾ? ಮತ್ತಿನ್ಯಾಕ್ ವೇಟ್ ಮಾಡ್ಲಿಕತ್ತೀರಿ? ಹೆಂಗಿದ್ರು ಸೂಟಿ ಹೌದಿಲ್ಲ, ಆರಾಮ್ಸಿರ್ ಮನೆಯೊಳಗೆ ಹೋಗ್ರಿ, ಫಸ್ಟ್ ಬ್ಯಾಗ್ ಮಾಡ್ರಿ. ಮಾಡಿದ ತಕ್ಷಣ ನಾ ಹೇಳಿದ್ನಲ್ಲ ವಿಡಿಯೋ, ಆ ವಿಡಿಯೋ ಒಂದ್ ಮಾಡ್ಬೇಕಾ, ಆ ವಿಡಿಯೋ ಮಾಡಿ ಕಳಿಸ್ರಿ. ಆಮೇಲೆ ಎಷ್ಟ್ ಆಗ್ತಾವ ಅಷ್ಟ್ ಮ್ಯಾಕ್ಸಿಮಮ್ ಬ್ಯಾಗ್ ಮಾಡ್ರಿ, ಸ್ಕೂಲ್ ರೀಓಪನಿಂಗ್ ಈಗ ತಗೊಂಡ್ ಬರ್ರಿ. ಓಕೆನಾ? All the best.